CHARMUDI GHATನಲ್ಲಿ ಬಸ್ ಚಾಲಕನ ಸಮಯ ಪ್ರಜ್ಞೆಯಿಂದ 70ಕ್ಕೂ ಅಧಿಕ ಜನರ ಜೀವ ಉಳಿದಿರುವ ಘಟನೆ ನಡೆದಿದೆ. ಕಡೂರಿನಿಂದ ಮಂಗಳೂರಿಗೆ ಬರುತ್ತಿದ್ದ ಸರ್ಕಾರಿ ಬಸ್ನ ಬ್ರೇಕ್ ಸಡನ್ ಆಗಿ ಫೇಲ್ ಆದ ಕಾರಣ ಬಸ್ ಚಾಲಕ ಸಂತೋಷ್ನ ಸಮಯ ಪ್ರಜ್ಞೆಯಿಂದ ಡಿವೈಡರ್ಗೆ ಡಿಕ್ಕಿ ಹೊಡೆಸುವ ಮೂಲಕ 70ಕ್ಕೂ ಹೆಚ್ಚು ಜನರ ಜೀವ ಉಳಿಸಿದ್ದಾನೆ. ಡಿವೈಡರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಸುಮಾರು 2 ನಿಮಿಷಗಳ ಕಾಲ ದಟ್ಟ ಹೊಗೆ ಕಾಣಿಸಿಕೊಂಡಿತ್ತು. ಆದರೂ ಚಾಲಕ ಸಂತೋಷ್ನ ಸಮಯ ಪ್ರಜ್ಞೆಗೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.
ನಿಲ್ಲತ್ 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 ಅಂದ್ರೆ ಏನ್ ಮಾಡಿದ್ರು ನಿಲ್ಲಂಗಿಲ್ಲ.
ನಿಲ್ಲಂಗಿಲ್ಲ. ಆಪೋಸಿಟ್ ಒಂದ್ ಗಾಡಿ ಬಂದಿಲ್ಲ, ಅದೃಷ್ಟ ಚೆನ್ನಾಗಿದೆ. ಬಾರಿ ನಿಧಾನ ಅವಾಯ್ಡ್ ಮಾಡ್ಕೊಂಬಂದು ಸಿಕ್ಬಿಡ್ತಾರ.
ಸಿಕ್ಕಿದ್ದು ಅದೃಷ್ಟ, ಅದನ್ನೇ ಹುಡ್ಕೊಂಬಂದೆ ನಾನು, ಏನು ಸಿಕ್ತಿಲ್ವಲ್ಲ ಹೊಡಿಯಕ್ಕೆ ಅಂತ.
ಹಾ, ಅದಕ್ಕೆ ಕೂಗಾಡ್ಬಾರ್ದು, ಯಾರು ಗಾಬರಿ ಆಗಿಲ್ಲ. ಬ್ರೇಕ್ ಫೇಲ್ ಆಗ್ತದೆ.
Suddi18 ಸದಾ ನಿಮ್ಮೊಂದಿಗೆ.